ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಅಕ್ರೂರಾಯ ನಮಃ. ವಿಷ್ಣು ಸಹಸ್ರನಾಮದ 915ನೆಯ ನಾಮ ಅಕ್ರೂರಃ. ಕ್ರೌರ್ಯಂ ನಾಮ ಮನೋಧರ್ಮಃ ಪ್ರಕೋಪಃ ಆಂತರಃ ಸಂತಾಪಃ ಸಾಭಿನಿವೇಶಃ. ಅವಾಪ್ತ ಸಮಸ್ತ ಕಾಮತ್ವಾತ್ ಕಾಮಾಭಾವಾದೇವ ಕೋಪಾಭಾವಃ ತಸ್ಮಾತ್ ಕ್ರೌರ್ಯಮಸ್ಯ ನಾಸ್ತೀತಿ ಅಕ್ರೂರಃ. ಕ್ರೌರ್ಯವೆಂದರೆ ಹೆಚ್ಚಿನ ಕೋಪದಿಂದ ಉಂಟಾದ, ಹಠದಿಂದ ಕೂಡಿದ, ಒಳಗಿನ ಸಂಕಟ ರೂಪವಾದ ಒಂದು ಮನೋಧರ್ಮ. ತನ್ನ ಆಸೆ ಈಡೇರದಿದ್ದಾಗ, ತಾನು ಅಂದುಕೊಂಡಂತೆ ಆಗದಿದ್ದಾಗ, ತನ್ನ ಕೆಲಸಕ್ಕೆ ಇನ್ಯಾರೋ ಅಡ್ಡಿ ಬಂದಾಗ ಮನುಷ್ಯ ಕ್ರೂರಿಯಾಗಿ ವರ್ತಿಸುತ್ತಾನೆ. ಭಗವಂತ ಎಲ್ಲ ಕಾಮಗಳನ್ನು ಪಡೆದುಕೊಂಡಿರುವವನು. ಇನ್ನೂ ಏನನ್ನಾದರೂ ಪಡೆಯಬೇಕು ಎಂಬುದು ಭಗವಂತನಿಗೆ ಇಲ್ಲ. ಆಸೆ ಎಂಬುದು, ಬಯಕೆ ಎಂಬುದು ಭಗವಂತನಿಗೆ ಇಲ್ಲ. ಎಲ್ಲವೂ ಭಗವಂತನ ಸಂಕಲ್ಪದಂತೆಯೇ ನಡೆಯುತ್ತದೆ. ಭಗವಂತನ ವಶದಲ್ಲಿ ಇಂದ್ರಿಯಗಳು ಇವೆ. ಇಂದ್ರಿಯಗಳ ವಶದಲ್ಲಿ ಭಗವಂತ ಇಲ್ಲ. ಹೀಗಾಗಿ ಭಗವಂತನಿಗೆ ಕೋಪವಿಲ್ಲ. ಆದ್ದರಿಂದ ಕ್ರೌರ್ಯವು ಭಗವಂತನಲ್ಲಿ ಇಲ್ಲ. ಲೋಕಕಂಟಕರಿಗೆ, ರಾಕ್ಷಸರಿಗೆ ಭಗವಂತ ಕ್ರೂರನಾಗಿ ಕಂಡುಬಂದರೂ ವಾಸ್ತವವಾಗಿ ಭಗವಂತ ಪರಮ ಕರುಣಾಮಯಿ. ಭಗವಂತನಿಗೆ ಯಾರ ಮೇಲೂ ಹಗೆ ಇಲ್ಲ. ಭಗವಂತ ಎಂದೂ ನಿರ್ದಯನಲ್ಲ. ಹೀಗಾಗಿ ಭಗವಂತ ಅಕ್ರೂರಃ. ಓಂ ಅಕ್ರೂರಾಯ ನಮಃ.
ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.